ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವಿರಾಟ ಪರ್ವದಲ್ಲಿ ಇಂದ್ರನು ಕುರು ಪಾಂಡವರ ಈ ಯುದ್ಧವನ್ನು ನೋಡಬೇಕೆಂದು ದೇವಗಣಗಳೊಡನೆ ಸುದರ್ಶನವೆಂಬ ವಿಮಾನವನ್ನೇರಿ ಬಂದುದು ಎಂಬ ಐವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಕುರುಪಾಂಡವರಿಗೆ ಯುದ್ಧಾರಂಭವಾದ ಸಂಗತಿಯನ್ನು ಕೇಳಿ ದೇವೇಂದ್ರನು ಸಮಸ್ತ ದೇವಗಣಗಳನ್ನು ಸುದರ್ಶನವೆಂಬ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಅರ್ಜುನನಿದ್ದ ಸ್ಥಳಕ್ಕೆ ಬಂದು ಸೇರಿದನು. ಆ ವಿಮಾನದ ಅಂದವನ್ನು ಕೇಳಬೇಕೆ? ನಡುವೆ ಸಾವಿರ ಕಂಬಗಳು, ಅದರ ನಡುವೆ ದೊಡ್ಡದೊಂದು ದೇವಸಭೆಯು ನೆರೆದಿರುವುದು. ದ್ವಾದಶಾದಿತ್ಯರು ಒಂದು ಕಡೆ, ಅಷ್ಟವಸುಗಳು ಒಂದು ಕಡೆ, ಅಶ್ವಿನಿ ದೇವತೆಗಳೊಂದು ಕಡೆ, ಮರುದ್ಗಣಗಳೊಂದು ಕಡೆ ಹೀಗೆ ನೆರೆದಿರುವರು. ಆ ವಿಮಾನಕ್ಕೆ ಸುವರ್ಣದಿಂದಲೂ ಸ್ಫಟಿಕದಿಂದಲೂ ಚಿತ್ರಿತಗಳಾದ ಬಿಳಿಯ ಚಕ್ರಗಳು, ದಿವ್ಯ ರೂಪವುಳ್ಳ ವಿಚಿತ್ರವಾದ ಛತ್ರಗಳು, ಆ ಛತ್ರಗಳಲ್ಲಿ ರತ್ನಮಯವಾದ ವಿಚಿತ್ರ ಅಲಂಕಾರಗಳು ಶೋಭಿಸುತ್ತಿರುವವು. ನಾನಾ ವಿಧವಾದ ಆಕಾರಗಳಿಂದ ಕೂಡಿದ ಮಂಗಳಕರಗಳಾದ ಆ ಛತ್ರಗಳು ಬೇರೆ ಬೇರೆ ಸಾಲಾಗಿ ದಿವ್ಯ ಕಾಂತಿಯಿಂದ ಬೆಳಗುತ್ತಿರುವವು. ಇದಲ್ಲದೆ ಆ ವಿಮಾನದಲ್ಲಿ ಇಂದ್ರ, ಅಗ್ನಿ, ಸೋಮ, ಯಮ, ವರುಣ, ಧಾತ್ರ, ವಿಧಾತ್ರ, ಮಿತ್ರ, ಕುಬೇರ, ವಿಷ್ಣು, ಸವಿತ್ರ ಮೊದಲಾದ ಅನೇಕ ದೇವಶ್ರೇಷ್ಠರ ಸುವರ್ಣಮಯ ಮಾಲಿಕೆಗಳು, ನಾನಾ ಬಗೆಯ ಪುಷ್ಪಹಾರಗಳು ವಿಚಿತ್ರ ಕಾಂತಿಯಿಂದ ಬೆಳಗುತ್ತಿರುವವು. ದಿವ್ಯ ರತ್ನಗಳಿಂದ ಅಲಂಕೃತವಾದ ಆ ವಿಮಾನದಲ್ಲಿ ದಿವ್ಯ ಗಂಧಯುಕ್ತಗಳಾದ ಮಾಲಿಕೆಗಳು ತೂಗಾಡುತ್ತಿರುವವು. ಆ ವಿಮಾನಕ್ಕೆ ನಾನಾ ಕಡೆಯಿಂದಲೂ ದಿವ್ಯ ಗಂಧ ವಿಶಿಷ್ಟವಾದ ಗಾಳಿಯು ಬೀಸುತ್ತಿರುವುದು. ಋತುಗಳೆಲ್ಲವೂ ಆಕಾರದೊಡನೆ ತಾವಾಗಿಯೇ ಪುಷ್ಪಗಳನ್ನು ಹಿಡಿದಿರುವವು. ಸಪ್ತ ಪ್ರಜಾಪತಿಗಳು, ಸಪ್ತ ಋಷಿಗಳು, ದೇವ ಋಷಿಗಳು, ಇತರ ದೇವತೆಗಳು ದೇವರಾಜನಾದ ಇಂದ್ರನನ್ನು ಸುತ್ತಿ ಸೇವಿಸುತ್ತಿರುವರು. ಆ ವಿಮಾನವನ್ನು ಕೆಸರಾಗಲಿ ಧೂಳಾಗಲಿ ಸ್ವಲ್ಪ ಮಾತ್ರವೂ ಸ್ಪರ್ಶಿಸಲಾರದು. ಸೂರ್ಯನು ಎಷ್ಟೇ ತೀವ್ರವಾಗಿದ್ದರೂ ತನ್ನ ಉಷ್ಣವನ್ನು ಅದರಲ್ಲಿ ತೋರಿಸಲಾರನು. ಸದಾ ಸುಗಂಧ ವಿಶಿಷ್ಟವಾದ ಗಾಳಿಯು ಅದರಲ್ಲಿ ಬೀಸುತ್ತಿರುವುದು. ಅದರಿಂದ ನೋಡುವವರಿಗೆ ಸಮಸ್ತ ದಿಕ್ಕುಗಳು, ಆಕಾಶವು ಅತ್ಯಂತ ರಮಣೀಯವಾಗಿ ಕಾಣುತ್ತಿರುವುದು. ಹೀಗೆ ದಿವ್ಯ ಕಾಂತಿಯಿಂದ ಬೆಳಗುತ್ತಿರುವ ಕಾಮಗಮನವುಳ್ಳ ಆ ದಿವ್ಯ ವಿಮಾನವನ್ನೇರಿ ಬಂದು ದೇವತೆಗಳೆಲ್ಲರೂ ಆಕಾಶದಲ್ಲಿ ನೆರೆದರು. ಆ ವಿಮಾನದಲ್ಲಿ ಸ್ವರ್ಗಸ್ಥರಾದ ಅನೇಕ ಪೂರ್ವ ರಾಜಋಷಿಗಳು ಬಂದು ನೆರೆದಿದ್ದರು. ರಾಜಶ್ರೇಷ್ಠನಾದ ಶ್ವೇತನು, ವಸುಮನಸ್ಸು, ಭದ್ರನು, ಪ್ರದರ್ಶನನು, ನೃಗ, ನಹುಷ, ಯಯಾತಿ, ಮಾಂಧಾತೃಗಳು, ಭರತನು, ಅಷ್ಟಕನು, ಕುರು, ಶಿಬಿ, ಪುರೂರವಸ್ಸು, ಡಂಬೋದ್ಭವ, ಕಾರ್ತವೀರ್ಯಾರ್ಜುನ, ಸಗರ, ದಿಲೀಪ, ಕೇರಳ, ಪುರು, ಶರ್ಯಾತಿ, ಸೋಮಕ, ಹರಿಶ್ಚಂದ್ರ, ರಘು, ದಶರಥ, ಭಗೀರಥ ಮೊದಲಾದ ಪೂರ್ವ ರಾಜರೆಲ್ಲರೂ ಸೇರಿದ್ದರು. ಅಲ್ಲದೆ ಮಹಾರಾಜನಾದ ಪಾಂಡುವು ಕೂಡ ಚಾಮರ ವ್ಯಜನಾದಿ ರಾಜೋಪಚಾರಗಳಿಂದ ಶೋಭಿಸುತ್ತಾ ರಾಜಸೂಯ ಲಕ್ಷಣವಾದ ಛತ್ರದೊಡನೆ ಆ ವಿಮಾನದಲ್ಲಿ ಕುಳಿತಿದ್ದನು. ಇನ್ನು ಪುಣ್ಯಶೀಲರು ಯಶಸ್ವಿಗಳು ಆದ ಹಲವು ಮಂದಿ ಪೂರ್ವರಾಜರು ಅದರಲ್ಲಿದ್ದರು. ಮತ್ತು ಎಲ್ಲ ಅಪ್ಸರೋಗಣಗಳು, ಯಕ್ಷ ರಾಕ್ಷಸ ಗರುಡ ಗಂಧರ್ವ ದಾನವ ಪನ್ನಗಾದಿ ದೇವಜಾತಿಗಳು ತಮ್ಮ ತಮ್ಮ ಗಣಗಳ ಅಧಿಪತಿಗಳೊಡನೆ ಆ ಯುದ್ಧವನ್ನು ನೋಡಬೇಕೆಂಬ ಆಶೆಯಿಂದ ಬಂದು ನೆರೆದಿದ್ದರು. ಹೀಗೆ ದೇವಲೋಕವಾಸಿಗಳೆಲ್ಲರೂ ವಿಮಾನಾರೂಢರಾಗಿ ಬಂದು ಒಂದು ಕಡೆ ಏಕಾಕಿಯಾದ ಅರ್ಜುನನಿಗೂ ಮತ್ತೊಂದು ಕಡೆ ಅನೇಕ ಸೇನಾ ಸಮೂಹಗಳೊಡನೆ ಬಂದಿರುವ ಕೌರವರಿಗೂ ನಡೆಯುವ ಯುದ್ಧವನ್ನು ಆತುರದಿಂದ ನಿರೀಕ್ಷಿಸುತ್ತಿದ್ದರು. ಇದು ಐವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.